ಏನು ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದ ಏನು ನಮ್ಮ ಪರಾಜಿತ ಅಭ್ಯರ್ಥಿಯಾದಂಥ ಎಸ್ ಆರ್ ಗೌಡರು ಕೆಲ ಮತದಾರರಿಗೆ ಶುಭ ಕೋರಕ್ಕೆ ಒಂದು ಪ್ರೆಸ್ ಮೀಟ್ ಕರೆದಂಥ ಟ್ರ ಸಂದರ್ಭದಲ್ಲಿ ಒಬ್ಬ ಪರಾಜಿತ ಅಭ್ಯರ್ಥಿ ಇನ್ನೊಬ್ಬ ಅಭ್ಯರ್ಥಿ ಅವರು ಚುನಾವಣೆ ವೈಖರಿ ಬಗ್ಗೆ ಮಾತಾಡೋದು ಸಂವಿಧಾನದ ಅಡಿಯಲ್ಲಿ ಮತ್ತು ಈ ಒಕ್ಕೂಟದ ಅಡಿಯಲ್ಲಿ ಮಾತಾಡೋದಕ್ಕೆ ಎಲ್ಲರಿಗೂ ಅರ್ಹತೆ ಇದೆ. ಅವರು ಏನು ಚುನಾವಣೆ ಯಾರ ಅಣತೆಯಂತೆ ನಡೆದು ಬಂತು. ಸುಮಾರು ಇಪ್ಪತ್ತೊಂಬತ್ತು ಏನು society V S S N ಸಂಘಗಳಲ್ಲಿ ನಾಲ್ಕು ಜನ ಮಾತ್ರ ಎಲೆಕ್ಷನ್ನಿಗೆ ಕಾಂಟ್ಯಾಕ್ಟ್ ಮಾಡೋದು ಮತ್ತು ಕಾಂಟೆಸ್ಟ್ ಮಾಡೋದು ಮತ್ತು ಅವರು ಸೂಚಕರಾಗಿ ಆಯ್ಕೆ ಆಗಕ್ಕೆ ಅದರಲ್ಲಿ ಎಸ್ ಆರ್ ಗೌಡ್ರೊಬ್ಬರು, ಉಗ್ರಪ್ಪ ಒಬ್ಬರು, ಈಗೇನು ಮೊನ್ನೆ ಆಯ್ಕೆ ಆಗಿದ್ದಾರಲ್ಲ ರವಿಕುಮಾರ್ ಒಬ್ಬರು, ಮತ್ತು ಶಶಿಧರ್ ಅಂತ ಒಬ್ಬರು ಹುಣಸೆಹಳ್ಳಿನವರು. ಇನ್ನು ಇಪ್ಪತ್ತೈದು ಸೊಸೈಟಿಗಳಲ್ಲಿ ಖಾಲಿ ಮತದಾರರಾಗಂಥ ಖಾಲಿ ಅವ್ರೇನು ಓಟ್ ಹಾಕೋದಕ್ಕೆ ಮಾತ್ರ ಅರ್ಹತೆ ಇರೋ ಥರ ಮಾಡಿದ್ದಾರೆ ಅಂದರೆ ಯಾವ ಅಣತೆಯಲ್ಲಿ ಇದು, ಯಾರ ಮಾರ್ಗದರ್ಶನದಲ್ಲಿ ಈ ಚುನಾವಣೆ ನಡೀತಾ ಇದೆ ಅನ್ನೋ ಒಂದು ವಿವರ ಕೊಡೋದ್ರೊಳಗಾಗಿ ಅವರು ಒಬ್ಬ ಪರಾಜಿತ ಅಭ್ಯರ್ಥಿ ವಿರೋಧ ಆಡಳಿತ ಪಕ್ಷದ ಪರ ಮಾತಾಡೋದು ಸಹಜ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾಕೆ ಮಾತಾಡಬಾರ್ದು? ಆದರೆ ಈಗ ರಾಜಣ್ಣರು ಅದೊಂದು ಆಲದ ಮರ ಇದ್ದಂಗೆ ಈ ಡಿ ಸಿ ಸಿ ಬ್ಯಾಂಕ್ ಕಟ್ಟಿ ಬೆಳೆಸಿದ್ದಾರೆ, ಅವರು ಅಧಿಕಾರ ಅನುಭವಿಸಿದ್ದಾರೆ, ಸಾರ್ವಜನಿಕರಿಗೆ ಎಲ್ಲ ವರ್ಗದವ್ರಿಗೂ ಸಹಾಯ ಮಾಡಿದ್ದಾರೆ, ಅವ್ರ ಬಗ್ಗೆ ಯಾರೇನು ಮಾತಾಡಿಲ್ಲ. ಆದರೆ ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾಗ ರವಿಕುಮಾರ್ ಸಹ ಸೌಜನ್ಯ ರೀತಿಯಲ್ಲಿ ಮಾತಾಡಿದ್ದಾರೆ, ನಾವು ಅವ್ರು ಗೆದ್ದಿದ್ದಾರೆ, ನಾವು ಅವ್ರಿಗೆ ಶುಭಾಶಯ ಕೋರೋಣ. ಆದರೆ ಇವರಿಬ್ಬರ ಆರ್ಭಟ ಯಾವ ಮಟ್ಟಕ್ಕಿತ್ತು ಅಂದರೆ ಆ ಮಾನ್ಯ ಏನು ನಮ್ಮ ಡೈರಿ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಯಾದಂಥ ಸಿ ಆರ್ ಉಮೇಶ್ ಅವ್ರು ಮಾತಾಡ್ತಾರೆ, ಅವ್ರ ಮಾತುಗಳು ಕೇಳ್ತಾ ಇದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗೆ ಆಗ್ತೈತೆ. ಸುಮಾರು ಹಾಲು ಒಕ್ಕೂಟದ ಚುನಾವಣೆ ನಡೆಯೋದ್ಕಿಂತ ಎರಡು ತಿಂಗಳು ಮುಂಚೆ ಯಾವ್ಯಾವ ಸೊಸೈಟಿಗೆ ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ, ಯಾವ್ಯಾವ ಅಮಿಷ ಹೊಟ್ಟಿದ್ದಾರೆ ಎಲ್ಲ ಮಾಹಿತಿ ಇದೆ, ಎಲ್ಲರಿಗೂ ಗೊತ್ತಿದೆ. ಆಯಿತು, ಸೀಗ್ಲಹಳ್ಳಿ ಚುನ ಸೀಗ್ಲಹಳ್ಳಿ ಡೈರಿ, ಯಾಕಂದರೆ ಎಸ್ ಆರ್ ಗೌಡ್ರ ಜೊತೆಯಲ್ಲಿ ನಾನು ಸಹ ಚುನಾವಣೆ ಸಂದರ್ಭದಲ್ಲಿ ಹೋದಂಥ ಟೈಮಲ್ಲಿ ನಮಗೂ ಕೆಲವು ಮಾಹಿತಿ ಇರೋದ್ರಿಂದ ನಾವು ಮಾತಾಡಿದೆ. ಭೂತಂಪಂಗುಡಿದು ಏನು ವ್ಯವಸ್ಥೆ ಆಗಿದೆ, ಅಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಏನು ಕಡ್ ಮತ್ತೆ ಆ ಒಂದು ಸಂಘದಿಂದ ಏನು ಮಾಡಬೇಕು, ಏನು ರಿಕವರಿ ಆಗಬೇಕು ಬಗ್ಗೆ ಎಲ್ಲ ಮಾಡಿದ್ದಾರೆ. ಎಲ್ಲೋ ಒಬ್ಬರು ಮಾಡೋ ಲೋಪದೋಷ ಒಬ್ಬ ಡೈರೆಕ್ಟ್ರು ಅದಕ್ಕೆ ಇದಾಗ್ತಾರ.
ಸರ್, ನಮ್ಮ ಡೈರಿನಲ್ಲಿ ಎಸ್ ಆರ್ ಗೌಡ್ರ ಕಡೆಯಿಂದ ಯಾವುದೇ ಹಗರಣ ಆಗಿಲ್ಲ. ಮಾಜಿ ಸೆಕ್ರೆಟರಿ ಕಡೆಯಿಂದ ಒಂದು ಸ್ವಲ್ಪ ದುರುಪಯೋಗ ಆಗಿದೆ. ಭೂತಪ್ಪಂಗುಡಿ ಡೈರರು, ನಮ್ಮ ಹೆಸರು ಬಸವರಾಜು ಅಂತ ಅಧ್ಯಕ್ಷರು. ಮಾಜಿ ಸೆಕ್ರೆಟರಿ ಇದು ದುರುಪಯೋಗ ಪಡಿಸ್ಕೊಂಡು ಸುಮಾರು ಹತ್ತು ಲಕ್ಷ ರೂಪಾಯಿ ಕೇಸ್ ಸಮೇತ ಹಾಕಿದ್ದೀವಿ. ವಸೂಲಾತಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೂ ಗೌಡ್ರಿಗೂ ಯಾವುದೇ ಥರ ಸಂಬಂಧ ಇಲ್ಲ. ಅವ್ರ ಬಗ್ಗೆ ಒಂದು ರೂಪಾಯಿ ನಮ್ಮಿಂದ ಅವರು ಲಂಚ ತಗೊಂಬದಾಗಲಿ, ಒಂದು ಇದನ್ನು ಮಾಡಿದಾರಾಗಲಿ, ಇವಾಗಲೇ ತೋರಿಸ್ರಿ ಬೇಕಾದ್ರೆ. ನಾವು ಇವಾಗಲೇ ನಾವು ನಾವು ಖುದ್ದಾಗಿ ನಾವು ರಾಜೀನಾಮೆ ಕೊಟ್ಟು ಅವ್ರನ್ನೂ ರಾಜೀನಾಮೆ ಕೊಡಿಸ್ತೀವಿ ಬೇಕಾದ್ರೆ.
ನಮ್ಮ ಡೈರಿ ಬಗ್ಗೆ ಯಾವುದಾದ್ರೂ ದುರುಪಯೋಗ ಮಾಡಿದ್ದಾರೆ, ಇಲ್ಲಿ ಲಂಚ ತಗೊಂಡಿದ್ದಾರೆ, ಅವರು ಅದಕ್ಕೆ ಭಾಗಿಯಾಗಿದ್ದಾರೆ ಅಂತ ಒಂದು ಒಂದು ಪಾಯಿಂಟು, ಸಣ್ಣ ಪಾಯಿಂಟ್ ತೋರಿಸ್ರಿ. ಯಾವುದೇ ಥರ ಅವ್ರದ್ದು ನಮ್ಮದು ಸಂಬಂಧ ಇಲ್ಲ. ನಮ್ಮ ಮಾಜಿ ಸೆಕ್ರೆಟರಿದು ಐತೆ, ಅದು ನೀವು ಎಲ್ಲ ಕಂಪ್ಲೇಂಟ್ ಆಡಿಟ್ ಆಗಿದೆ, ಎಲ್ಲ ಆಗಿದೆ. ಮೊನ್ನೆ ಅಲ್ಲಿಗೂ ಒಂದು ಲಕ್ಷ ರೂಪಾಯಿ ತಂದ್ಬಂದಿದ್ರು, ಇಲ್ಲ ನಮ್ಗೆ ಒಂದು ಅರ್ಧ ನನ್ನ ಕಟ್ಟಬೇಕು ಅಂತ ವಾಪಸ್ ಕಳಿಸಿದ್ದೀವಿ. ಇವಾಗ ಕೇಸ್ ಹಾಕೋಕ್ಕೂ ರೆಡಿ, ಅಲ್ಲಿ ಎರಡು ನೋಟಿಸ್ ಕಳಿಸಿದ್ದೀವಿ, ಮೂರನೇ ನೋಟಿಸ್ ಕಳಿಸಿ ಅದನ್ನು ಆದಷ್ಟು ಉಪಯೋಗ ಇದನ್ನು ವಸೂಲು ಮಾಡೋಕ್ಕೆ ರೆಡಿ ಇದ್ದೀವಿ ಸರ್ ನಾವು. ಇಷ್ಟು ಬಿಟ್ಟರೆ ನಮ್ಮ ಡೈರಿನಲ್ಲಿ ಏನು ಹಗರಣ ಏನೂ ಆಗಿಲ್ಲ. ಈ
ಆಯ್ತು ಸ್ವಾಮಿ, ನೀವು ಡಿ ಸಿ ಸಿ ಬ್ಯಾಂಕಲ್ಲಿ, ಸಿರಾ ಡಿ ಸಿ ಸಿ ಬ್ಯಾಂಕಲ್ಲಿ ಸತ್ತೋದರ ಹೆಸರಿಗೆ ಹಣ ಡ್ರಾ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡಿ ನೀನು. ಕೇಳಿ ಆಯ್ತು, ಕೇಳಿ ನೀವು. ಆಯ್ತು, ನೀವು ಚುನಾವಣೆಗೆ ಮುಂಚೆ ಮುಂಚೆ ಇದೆಲ್ಲ ಅವ್ಯವಹಾರ ಗೊತ್ತಿತ್ತಲ್ಲ, ಕರಿಬೇಕಾಯ್ತು. ಈ ಥರ ಅವ್ಯವಹಾರ ಮಾಡಿದರೆ ನನ್ನ ಜೈ ಜಯಶೀಲರನ್ನಾಗಿ ಮಾಡ್ರಿ, ನನಗೆ ಓಟ್ ಕೊಡಿ, ಎಸ್ ಆರ್ ಗೌಡರು ಈ ಥರ ಮಾಡಿದಾರಂತ ಹೇಳ್ಬೇಕಾಯ್ತು. ಸುಮಾರು ಮೂವತ್ತೈದು ಇದ್ದಂಥ ಡೈರಿಗಳನ್ನ ಇವತ್ತು ನೂರ ಮೂವತ್ತೈದು ನೂರ ನಲ್ವತ್ತು ಡೈರಿ ಮಾಡಿ ಸುಮಾರು ಎಂಬತ್ತರಿಂದ ತೊಂಬತ್ತು ಹೊಸ ಕಟ್ಟಡಗಳನ್ನು ಮಾಡಿ ಅಹಿಂದ ವರ್ಗದವರಾಗ್ಲಿ, ದಲಿತರಾಗ್ಲಿ, ಹಿಂದುಳಿದವ್ರಿಗೆ ಎಲ್ಲರಿಗೂ ಸಹ ಈ ಸಿಟಿನಲ್ಲಿ ಎಲ್ಲರಿಗೂ ಸಹ ಜಾತಿ ಜಾತಿವಾರ ಪ್ರಕಾರ ಒಂದೊಂದು ಪಾರ್ಲರ್ ಮಾಡಿಕೊಟ್ಟಿದ್ದಾರೆ. ಅವ್ರ ಕೈಲಾದಂಥ ಸಹಾಯ ಮಾಡಿದ್ದಾರೆ. ಅವ್ರ ಕೊಡುಗೆ ಏನಿದೆ ಅಂತ ಕೇಳಿದ್ದಾರೆ. ಅವರೊಬ್ಬ ಇಲ್ಲಿ ಡೈರೆಕ್ಟರ್ ಆಗಿ ಇಡೀ ಒಂದು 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 ತಿಂಗಳಿಗೆ ಡಿ ಸಿ ಸಿ ಬ್ಯಾಂಕಲ್ಲಿ ಹಾಲು ಒಕ್ಕೂಟದಿಂದ ಸುಮಾರು ಇನ್ನೂರಿಂದ ಮುನ್ನೂರು ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗುತ್ತೆ. ಏನೋ ಈ ಹಾಲು ಒಕ್ಕೂಟದಿಂದ ಡಿ ಸಿ ಸಿ ಬ್ಯಾಂಕಿಗೆ. ಮತ್ತೆ ಸುಮಾರು ನೂರ ಮೂವತ್ತೇಳು ಕೋಟಿ ಈ ಐದು ವರ್ಷದಿಂದ ಡೆಪಾಸಿಟ್ ಇಟ್ಟಿದ್ದಾರೆ. ಆ ಹಣನೇ ತಾನೇ ನೀವು ರೈತರಿಗೆ ಕೊಡೋದು. ಅವರು ಡೆಪಾಸಿಟ್ ಇಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡಿದ್ರಲ್ಲ, ಆ ಇದು ವಿಚಾರ ಹೇಳ್ತೀವಿ. ಯಾರು ತಾನು ಸ್ವಂತ ಮನೆಯಿಂದ ತಂದು ಡೆಪಾಸಿಟ್ ಇಟ್ಟು ಒಂದು ಬ್ಯಾಂಕ್ ನಡ್ಸಕ್ ಆಗೋದಿಲ್ಲ. ಸರ್ಕಾರ ಕೊಡ್ತೈತೆ, ಜನಸಾಮಾನ್ಯರು ಡೆಪಾಸಿಟ್ ಇಡ್ತಾರೆ, ಆ ಹಣನ ಸದ್ಉಪಯೋಗ ಪಡಿಸ್ಕೊಂಡು ರೈತರಿಗೆ, ಜನಸಾಮಾನ್ಯರಿಗೆ ಇದು ಒಂದು ತಾಯಿ ಬೇರಿದ್ದಂಗೆ. ಯಾವುದು ವಿ ಎಸ್ ಎಸ್ ಎನ್ ಇರ್ಬೋದು, ಹಾಲು ಒಕ್ಕೂಟದ ಸಂಘಗಳಿರ್ಬೋದು, ಇದೆಲ್ಲ ಜನಸಾಮಾನ್ಯರಿಗೆ ಒಂದು ಅನುಕೂಲಕರ ಮಾಡೋಂಥ ಒಂದು ಸಂಘಗಳು, ಒಕ್ಕೂಟಗಳು ಇರ್ಬೋದು. ಆದರೆ ನೀವು ಮಾತಾಡೋ ರೀತಿ ನೀವು ಮಾತಾಡೋ ರೀತಿ ಏನಿದೆ, ಏನು ಆರ್ಭಟ, ಇದೆಲ್ಲ ಏನಾಗೋದಿಲ್ಲ. ರಾಜಕಾರಣದಲ್ಲಿ ಎಲ್ಲರೂ ವಿಶ್ವಾಸ ಪ್ರೀತಿಯಿಂದ ನಾವು ರಾಜಕಾರಣ ಮಾಡಬೇಕು. ತೇಜೋವಧೆ ಮಾಡೋದಕ್ಕೆ ಅದು ಒಂದು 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 ರೀತಿ ನೀತಿ ಇರುತ್ತೆ. ಎಸ್ ಆರ್ ಗೌಡ್ರು ಫಿಫ್ಟಿ ಫಿಫ್ಟಿ ಅಂತಾರೆ, ಅದ್ಯಾವುದೋ ಒಂದು ಇಕ್ಕೊಂಡಿದ್ದಾರೆ ರೈತರ ಮನೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಬೇರೆ ನೀವೆಲ್ಲ ಇದೇ ಥರ ಮಾಡ್ತೀರಾ? ನೀವಿರೋ ಅಂಥ ಆಯ್ಕೆ ಆಗಿರೋ ಅಂಥ ಸಂಸ್ಥೆಗಳಲ್ಲಿ ಕೆಲವೆಲ್ಲ ಕಮಿಷನ್ಗಳು ನೀವು ಇದೇ ಥರ ಮಾಡ್ತೀರಾ?
ಮಾತಾಡೋದ್ರಲ್ಲಿ ಒಂದು ಗೌರವ ಇರಬೇಕು, ಒಂದು ಘನತೆ ಇರಬೇಕು. ನಾವು ಇನ್ನೊಬ್ಬನ ವಿರೋಧ ಮಾಡ್ಬೇಕಂದಾಗ ನಾಲ್ಕು ಜನ ಒಪ್ಪ ಥರ ಮಾತಾಡಬೇಕು. ನೀರಿಂದು ಇದನ್ನ ಮಾಡ್ತಾರೆ, ಮೂವತ್ತು ಸಾವಿರ ರೂಪಾಯಿ ಕೊಡಿ. ಎಸ್ ಆರ್ ಗೌಡ್ರೇನು ದೊಡ್ಡರಲ್ಲ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ಸಿ ಒ ಡಿಗೇನ್ರಿ ಎಸ್ ಐ ಟಿ ಕೊಡಿ, ಸಿ ಬಿ ಐ ಕೊಡಿ. ತಪ್ಪು ಮಾಡಿದರೆ ಎಲ್ಲರೂ ತಪ್ಪೇ, ಕಾನೂನಿನ ವ್ಯವಸ್ಥೆಯಲ್ಲಿ ತಪ್ಪು ತಪ್ಪೇ.
ಒಂದು ಮಾಧ್ಯಮದಲ್ಲಿ ಒಂದು ಮಾಹಿತಿ ನೋಡಿದೆ, ಏನಂತಂದರೆ ಈ ಸಿ ಆರ್ ಉಮೇಶ್ ಅಣ್ಣವರು ಒಂದು ಮಾಹಿತಿ, ತಪ್ಪು ಮಾಹಿತಿ ಹೇಳಿದ್ದಾರೆ. ಬಟ್ ನಮ್ಮ ಹೆಸರೇ ಗೊತ್ತಿಲ್ಲ ಅವ್ರಿಗೆ, ಯಾರು ಅದು ನೋಡ್ಕೊಂತಿರೋ ಯಾರು, ಅದನ್ನು ಮಾಡ್ತಿರೋ ಯಾರು ಅಂತ ಇಲ್ಲಿ ಗೊತ್ತೇ ಇಲ್ಲ. ಬಟ್ ಅವ್ರು ಹೇಳ್ತಾರೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ದುಡ್ಡು ಬರುತ್ತೆ, ಎಸ್ ಆರ್ ಗೌಡರಿಗೆ ಮೂವತ್ತು ಸಾವಿರ ಕೊಡ್ತಾರೆ, ಇವರೊಂದು ಮೂವತ್ತು ಸಾವಿರ ಇಟ್ಕೊಂತಾರೆ ಅಂತ. ಅದು ಶುದ್ಧ ಸುಳ್ಳು. ಆ್ಯಕ್ಚುಲಿ ನಾನು ಯಾರು ಅಥವಾ ನನ್ನ ಈ ಏನು ಅಂತಲೇ ಗೊತ್ತಿಲ್ಲ. ನಿಮಗಂತೂ ಹಿಂದುಳಿದ ವರ್ಗ O B C S C S T ಸಹಾಯ ಮಾಡೋ ಹಸ್ತ ಇಲ್ಲ, ನಿಮ್ಮ ಕೈಲಿ ಆಗಲ್ಲ ಅಂತಂದರೆ ಅವ್ರು ಮಾಡ್ತಿರೋರ್ನ ಯಾಕೆ ತೇಜೋವಧೆ ಮಾಡ್ತೀರಾ? ನಿಮ್ಮ ರಾಜಕಾರಣನ ಇದಕ್ಕೆ ಬಳಸಬಾರ್ದು. ನಿನ್ನ ಕೈಲಂತೂ ಆಗ್ತಿಲ್ಲ. ಒ ಬಿ ಸಿ ನಾವು ಬ್ಯಾಕ್ವರ್ಡ್ಸ್ ಬೆಳೆಯೋದು ನಿನ್ಗೆ ಇಷ್ಟ ಇಲ್ಲ, ಕಾಡುಗೋದ್ರು ಬೆಳೆಯೋದು ಇಷ್ಟ ಇಲ್ಲ ನಿನಗೆ. ನೀನು ಯಾಕೆ ಇದನ್ನ ದುರುಪಯೋಗ ಮಾಡಿ ಅವ್ರ ಮೇಲೆ ತೇಜೋವಧೆ ಮಾಡ್ತೀಯಾ? ಅವರಂತೂ ಸಹಾಯ ಮಾಡಿಸ್ತಾರೆ, ನಿನ್ ಕೈಲಿ ಆಗ್ತಿಲ್ವ ಸಹಾಯ ಮಾಡೋಕ್ಕೆ? ಬಿಟ್ಬಿಡಿ ಹೋಗ್ಲಿ. ನಿಮಗೆ ನಿಮ್ಮ ಜೊತೆಲಿ ಒಬ್ಬರು ಒಬ್ಬ ಎಸ್ ಸಿ ಬೆಳ್ಸೋಕ್ಕಾಗ್ತಿಲ್ಲ, ಒಬ್ರು ಎಸ್ ಟಿ ಬೆಳ್ಸೋಕ್ಕಾಗ್ತಿಲ್ಲ, ನಾನಾರು ಜನಕ್ಕೆ ಹೆಲ್ಪ್ ಮಾಡೋಕ್ಕಾಗ್ತಿಲ್ಲ, ನಿಮ್ಮ ಕೈಲಿ ಸಹಾಯ ಮಾಡೋಂಥ ವ್ಯಕ್ತಿ ನೀನಂತೂ ಅಲ್ವಲ್ಲ. ನೀನು ಯಾಕೆ ಇದನ್ನೆಲ್ಲ ಸುಮ್ಮನೆ ಸುಖ ಸುಮ್ಮನೆ ತಂದು ಇದ್ರ ಮಧ್ಯೆ ಹೇಳ್ತೀಯಾ? ಆಮೇಲೆ ಹೇಳ್ತೀಯಾ ನೀನು ಪಟಾಲಮ್ ಅಂತ ಹೇಳಿದೆ. ಪಟಾಲಮ್ ಯಾರು ಬೆಳೆಸಿಲ್ಲ ರೀ, ನೀನು ಪಟಾಲಮ್ ಆಗಿದ್ದೀಯ ಹಿಂದೆ, ಹಿಂದಿನ ದಿನಮಾನಗಳಲ್ಲಿ ನೀನು ಪಟಾಲಮ್ ಆಗಿದ್ದೀಯ ಅಂತ ನನ್ನ ಭಾವನೆ ಒಂದು. ಎರಡನೇದಾಗಿ ನೀನು ಅರವತ್ತು ಸಾವಿರ ಹಾಕ್ತೀಯ ಅಂತ ಬಾ, ನಿಂತ್ಕೊಂಡು ನೋಡು, ಅದನ್ನು ಸಾಬೀತುಪಡಿಸು, ನಾನು ಹೇಳ್ತೀನಿ. ಆಮೇಲೆ ಹೌದು, ಹಕ್ಕು ಒಕ್ಕೂಟದಿಂದಲೇ ಅದಾಗಿರೋದು, ಕರೆಂಟು ಒಕ್ಕೂಟದ್ದು, ನೀರು ಒಕ್ಕೂಟದ್ದು, ಎಲ್ಲ ಸಹಭಾಗಿತ್ವದೊಂದಿಗೆ ಅದಾಗಿರೋದು. ಬಟ್ ನೀನು ಒಬ್ಬ ಪ್ರಾಮಾಣಿಕ, ಯಾರೋ ಅವ್ರಿಂದ ಓಡಾಡ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ನೀನು ಮಾತಾಡಿದೆ, ಬಟ್ ನಾವು ಅವ್ರ ಜೊತೆ ಇರೋದು. ಎರಡನೇದಾಗಿ ಒಬ್ರು ಸಹಾಯ ಮಾಡ್ತಾರೆ ಅಂತಂದ್ರೆ, ಒಬ್ಬ ಪ್ರಾಮಾಣಿಕ ಯಾರೋ ಒಬ್ಬ ಜೀವನಕ್ಕೆ ಉಪಯೋಗ ಮಾಡ್ಕೊಡ್ತಾರೆ ಅಂತಂದ್ರೆ ಅದನ್ನ ಸಹಿಸಕ್ಕಾಗ್ತಿಲ್ಲ ನಿನ್ ಕೈಲಿ.
ಅವ್ರು ಯಾವುದು ಕಮಿಷನ್ ತಗೊಂಡಿದ್ದಾರೆ ರೈತರ ಸಂಪರ್ಕ ಇಲ್ಲಿ ಯಾರೋ ರೈತರ ಮನೆಯಲ್ಲಿ ಮಾಹಿತಿ ಕೊಡಿ, ನೀವು ಅಪ್ಡೇಟ್ ಕೊಡಿ, ಅವ್ರ ಮೇಲೆ ಕೇಸ್ ಮಾಡಿ. ಅವ್ರು ಎದುರ್ಸಕ್ಕೆ ಹೋರಾಟ ಮಾಡೋಕೆ ತಯಾರಿದ್ದಾರೆ. ಸುಖ ಸುಮ್ಮನೆ ಇಲ್ಲದ್ದು ತನ್ನ ಬಾಯಿ ಚಪಲಕ್ಕೋಸ್ಕರನ ಅವಹೇಳನಕಾರಿ ಮಾತುಗಳಾಡೋದು, ಕಚಡ ಅನ್ನೋದು, ಗೋಮುಖ ವ್ಯಾಘ್ರ ಅನ್ನೋದು, ಅವೆಲ್ಲ ಏನು ಪದ ಬಳಕೆ, ಇದು ಶೋಭೆ ತರೋದಿಲ್ಲ. ದಯವಿಟ್ಟು ನೀವೇನೇ ಸೋಲು ಗೆಲುವು ಎಲ್ಲರಿಗೂ ಸಹಜ. ದಯವಿಟ್ಟು ಮುಂದೆ ಒಂದು ವಿಶ್ವಾಸಭರಿತವಾದಂಥ ರಾಜಕಾರಣ ಮಾಡ್ರಿ ಎಲ್ಲರೂ. ಸೋಲು ಗೆಲುವು ಸಾಮಾನ್ಯ, ಸೋತಾಗ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ಟೀಕೆಗಳು ಮಾಡೋದು ಸಹಜ. ಅದನ್ನು ಆಡಳಿತ ಪಕ್ಷದವ್ರು ನೀವು ಸಹಿಸ್ಕೊಂಡು ಹೋಗ್ಬೇಕು. ನೀವು ಮಾಡ ಮಾಡೋ ಅಂಥ ಈ ವಿಚಾರನ ಅವ್ರು ಹೇಳ್ತಾರೆ, ಅದ್ರಲ್ಲಿ ತಪ್ಪೇನಿದೆ? ಹಾಗಾಗಿ ದಯವಿಟ್ಟು ಇದು ಒಳ್ಳೆ ಶೋಭೆ ಥರ ಅಂತದಲ್ಲ. ದಯವಿಟ್ಟು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಂದು ಏನು ಪಾತ್ರದಾರ ಇದ್ದಂಗೆ ದಯವಿಟ್ಟು ಯಾರ ಬಗ್ಗೆನೇ ಆಗಲಿ, ಕೀಳಾಗಿ ಮಾತಾಡೋದೇ ಆಗಲಿ, ಮತ್ತೊಂದು ಮಾಡೋದೇ ಆಗಲಿ, ದಯವಿಟ್ಟು ಯಾರೂ ಮಾಡಬೇಡ್ರಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.